Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರೀಸ್ ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ತಾಲೂಕಿನ ರಬ್ಬಣಕಲ್ ಗ್ರಾಮದ ಹೊರವಲಯದಲ್ಲಿನ ಕೆರೆಯಲ್ಲಿ ಸ್ನೇಹಿತರೊಂದಿಗೆ ಈಜಲು ಹೋಗಿದ್ದ ಮಾನ್ವಿ ಪಟ್ಟಣದ ನಿವಾಸಿ ಇಪ್ಪತ್ಮೂರು ವರ್ಷದ ನಾಗರಾಜ್ ಕೆರೆಯಲ್ಲಿ ಮುಳುಗಿ ಮೃತಪಟ್ಟಿದ್ದು, ಮಾನ್ವಿ ಅಗ್ನಿಶಾಮಕ ಸಹಾಯಕ ಠಾಣಾ ಅಧಿಕಾರಿ ಎಂಎಫ್ ಡಿಸೋಜ ನೇತೃತ್ವದ ತಂಡ ಕೆರೆಯಲ್ಲಿ ಕಾರ್ಯಾಚರಣೆ ನಡೆಸಿ ಯುವಕನ ಮೃತದೇಹವನ್ನು ಹೊರತರುವ ಕಾರ್ಯ ನಡೆಸಿದ್ದು, ಮೃತದೇಹವನ್ನು ಹೊರತರಲಾಯಿತು. ಮಾನ್ವಿ ಪೊಲೀಸ್ ಠಾಣೆಯ ಪಿಐ ಸೋಮಶೇಖರ್ ಎಸ್ ಕೆಂಚಾರೆಡ್ಡಿ ಸ್ಥಳದಲ್ಲಿದ್ದು ಅಗತ್ಯ ಸೂಚನೆ ನೀಡಿದರು. ಕುಟುಂಬದವರು, ಸಂಬಂಧಿಗಳು ಹಾಗೂ ಸ್ನೇಹಿತರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಅಲ್ಲಿ ನೋಡಕತ್ತೀವಿ ಸರ್. ಅಲ್ಲಿ ಇಲ್ಲಿ ಹೋಗಿ ಬರಂ ಬರ್ರಿ ಅಂತ ಕರ್ಕೊಂಡು ಬಂದ ಸರ್. ನಮಗೇನಂತ ಸರ್, ಅಲ್ಲಿ ನಿಂತು ನೀವು ಆಡಕ್ಕೆ ಹೋಗ್ಬೇಡ್ರಿ, ಒಳಗೈತೆ ನಾನು ಆಡ್ತೀನಂದ. ನಾವೇನಂದ್ವಿ, ಆ ಬೇಡ ಹೋಗ್ಬಿಡಮ್ ನಡಿ ಅಂದ್ವಿ. ಹುಚ್ಚೊಯ್ದು ಬರ್ತನ ಅಂತೇಳಿ ಸರ್ ಈ ಕಡೆ ಹುಚ್ಚೊಯ್ಯಕ್ಕೆ ಬಂದ್ರೆ ಹಿಂಗೆ ಎಗರಿ.
ಅಲ್ಲ, ಇದ್ರಾಗೆ ಎಗ್ರೇನ, ಆ ಕಡೆ ಎಗ್ರೇನ?
ಇಲ್ಲ ಇಲ್ಲ, ಇದ್ರಾಗ ಎಗ್ರಿ.
ಕನ್ ಕನ್ಫರ್ಮಾ?
ಹಾಂ, ಇದ್ರಾಗ.
ನೀವು ಇದರ ಹೇಗಿರಲ್ಲ.
ಇವು ಅವತ್ತ ಎಗ್ರಿದಾಗ ಆತ ಎಗ್ರಿ ಮುಳುಗತ್ನಾಗ ಇವಂಗ.
ಈ ಕಡೆ ಯಾಕೆ ಬಂದಿದ್ರು?